ಮಳೆಗಾಲ ಆರಂಭವಾದರೆ ಸಾಕು, ಅರಬ್ಬಿ ಸಮುದ್ರ ಆರ್ಭಟಿಸಲು ಪ್ರಾರಂಭಿಸುತ್ತದೆ. ಕಡಲು ತನ್ನ ಒಡಲಿನಲ್ಲಿರುವ ರೋಷವನ್ನೆಲ್ಲಾ ಹೊರಗೆ ಹಾಕುವಂತೆ ತೀರಕ್ಕೆ ಅಪ್ಪಳಿಸುತ್ತಿರುತ್ತದೆ. ಇಂತಹ ರೌದ್ರಾವತಾರ ತಾಳಿರುವ ಸಮುದ್ರ ರಾಜನನ್ನು ಮಣಿಸುವುದು ಸುಲಭದ ಮಾತಲ್ಲ. ಇದೇ ಕಡಲನ್ನು ನಂಬಿ ಬದುಕುವ ಲಕ್ಷಾಂತರ ಮಂದಿ ಕರಾವಳಿ ಮೀನುಗಾರರು ಬದುಕುತ್ತಿದ್ದಾರೆ. 2 ತಿಂಗಳ ಮೀನುಗಾರಿಕೆ ನಿಷೇಧದ ಬಳಿಕ ಮತ್ತೆ ಸಮುದ್ರಕ್ಕೆ ಇಳಿಯಲು ಕಡಲ ಮಕ್ಕಳು ಸನ್ನದ್ಧರಾಗಿದ್ದಾರೆ. ಪ್ರತಿಕ್ಷಣವೂ ಕಡಲಿನ ಅಲೆಯ ನಡುವೆ ಗುದ್ದಾಡಿ ಮೀನುಗಾರಿಕೆ ನಡೆಸುವ ಮೀನುಗಾರರು ಯಾವುದೇ ಅಪಾಯ ಎದುರಾಗದಿರಲಿ ಎಂದು ಸಮುದ್ರ ರಾಜನಿಗೆ ಶನಿವಾರ ಪೂಜೆ ಸಲ್ಲಿಸಿದರು. ಕಡಲ ಮಕ್ಕಳು ಅಪ್ರತಿಮ ಸಾಹಸಿಗಳು. ಬೋಟ್ಗಳಲ್ಲಿ ಬಲೆಗಳನ್ನು ತುಂಬಿಕೊಂಡು ಕಡಲಿಗೆ ಇಳಿದರೆ 15 ದಿನ ಸಮುದ್ರ ಬಿಟ್ಟು ದಡಕ್ಕೆ ಬರುವುದಿಲ್ಲ. ಮಳೆಗಾಲದಲ್ಲಿ ರೌದ್ರಾವತಾರ ತಾಳುವ ಸಮುದ್ರ ರಾಜನನ್ನು ತಣಿಸಲು ಸಾವಿರಾರು ಕುಟುಂಬಗಳು ಇಂದಿನ ದಿನ ಸಮುದ್ರ ರಾಜನ ಒಡಲನ್ನು ತಣಿಸಲು ಹಾಲು, ತೆಂಗಿನಕಾಯಿಯನ್ನು ಅರ್ಪಿಸುತ್ತಾರೆ. ಮೀನುಗಾರಿಕಾ ಋತು ಆರಂಭವಾಗುವ ಮೊದಲು ಸಮುದ್ರರಾಜನಿಗೆ ಸಲ್ಲಿಸುವ ಈ ಪೂಜೆಯಲ್ಲಿ ಕಡಲಲ್ಲಿ ಮತ್ಸ್ಯ ಸಂಪತ್ತನ್ನು ಹೆಚ್ಚಿಸು ಎಂದು ಪ್ರಾರ್ಥಿಸುತ್ತಾರೆ. ಸಮುದ್ರಕ್ಕೆ ಮಳೆಗಾಲದಲ್ಲಿ ರೋಷ ಉಕ್ಕೇರುತ್ತದೆ. ಅನೇಕ ಸಲ ಮೀನುಗಾರರನ್ನು ಬಲಿತೆಗೆದುಕೊಳ್ಳುವುದು ಇದೆ ಮತ್ತು ಮತ್ಸ್ಯಕ್ಷಾಮ ಉಂಟು ಮಾಡಿ ಸಾವಿರಾರು ಕುಟುಂಬಗಳಲ್ಲಿ ಕಣ್ಣೀರು ಹಾಕುವಂತೆ ಮಾಡುತ್ತದೆ. ಈ ಎಲ್ಲಾ ಕಾರಣಗಳಿಗಾಗಿ ಸಮುದ್ರದ ಒಡಲು ತಂಪಾಗಿರಲಿ ಎಂದು ವಿಶೇಷ ಪೂಜೆ ಹವನಗಳನ್ನು ಸಮುದ್ರ ತೀರದಲ್ಲಿ ಮಾಡಿ ಊರಿನ ಸಮಸ್ತರೊಂದಿಗೆ ಕಡಲಿಗೆ ಹಾಲಿನ ಅಭಿಷೇಕವನ್ನು ಮಾಡುತ್ತಾರೆ. ಎಳನೀರಿನ ಧಾರೆ ಎರೆಯಲಾಗುತ್ತದೆ ಮತ್ತು ಸಾವಿರಾರು ತೆಂಗಿನಕಾಯಿಗಳನ್ನು ಕಡಲಿನ ಒಡಲಿಗೆ ತುಂಬಿ ಮೀನುಗಾರಿಕೆಗೆ ಸಮುದ್ರಕ್ಕೆ ತೆರಳುವ ತಮ್ಮ ಕುಟುಶೂನ್ಯಬದ ಸದಸ್ಯರ ರಕ್ಷಣೆ ಹಾಗೂ ಅಗಾಧ ಪ್ರಮಾಣದಲ್ಲಿ ಮೀನು ಸಿಗಲಿ ಎಂದು ಪ್ರಾರ್ಥಿಸುತ್ತಾರೆ. ಕಡಲಿನಲ್ಲಿ ಮೀನುಗಾರಿಕೆ ವೇಳೆ 108 ಅಪಾಯಗಳು ಎದುರುಗಾತ್ತವೆ. ಯಾವುದೇ ಅನಾಹುತ ಆಗದೆ ಉತ್ತಮ ಮೀನುಗಾರಿಕೆ ಆಗಲಿ ಅಂತ ಸಮುದ್ರ ರಾಜನಲ್ಲಿ ಪ್ರಾರ್ಥಿಸಲಾಯಿತು. ಇಂದಿನಿಂದ ಕಡಲು ಮಕ್ಕಳು ಆಳಸಮುದ್ರದಲ್ಲಿ ಮತ್ಸ್ಯಬೇಟೆಗೆ ಇಳಿದಿದ್ದಾರೆ.
ಇನಿ ಸಮುದ್ರ ಪೂಜಾ ಕಾರ್ಯಕ್ರಮನು ಹಮ್ಮಿಕೊಳ್ಳುದ. ತಣ್ಣೀರ್ಬಾಯಿ ಕಡಲ ಕಿನಾರೆಡ್ ಮೊಗವೀರ ಸಮಾಜ ಪೂರ ಸೇರ್ದು ಈ ಸಮುದ್ರ ಪೂಜೆ ಆಚರಣೆ ಮಂತೊಂದುಲ್ಲ. ಪುರಾತನ ಕಾಲಡ್ ಮತ್ಸ್ಯ ಸಂಪತ್ತು ಕುಸಿತ ಆನಾಗ ಎಂಗ್ಲ ಹಿರಿಯಕ್ಲು ಕಡಲ್ ರಾಜಗ್ ಒಂಜಿ ಪೇರು ಮೈಪೊಡು ಪನ್ಪಿನ ಒಂಜಿ ನಿರ್ಧಾರದ ಪ್ರಕಾರ ದುಂಬು ಕದ್ರಿ ಜೋಗಿ ಮಠದ ಸ್ವಾಮೀಜಿ ಬತ್ತದ ಮೂಲು ಪೇರು ಮೈಪನಾಗ ಮೀನು ರಾಶಿ ರಾಶಿ ಮೀನು ಕರೆ ಬತ್ತದ ಬೈದನ್ ಪನ್ಪಿನ ಒಂಜಿ ಪ್ರತೀಕದ ಪರವಾದ ಎಂಕ್ಲು ಪ್ರತಿ ವರ್ಷ ಸಮುದ್ರ ಪೂಜೆಯನ್ನು ಆಚರಣೆ ಮಂತೊಂದುಲ್ಲ. ಈ ಏಳ್ಪಟ್ನ ಮೊಗವೀರ ಸಂಯುಕ್ತ ಸಭಾಡು ಜಪ್ಪು, ಬೋಳಾರ, ವೈಗೆ ಬಜಾರ್, ಬೆಂಗೆರೆ, ಕುದ್ರೋಳಿ, ಬೊಕ್ಕಪಟ್ನ, ಬೋಲೂರ್ದ ಮೊಗವೀರ ಸಮಾಜದಕ್ಲು ಸೇರ್ದು ಈ ಆಚರಣೆ ಎಂಕ್ಲು ಮಂತೊಂದುಲ್ಲ ಇಬ್ರಂಜನೆಡ್. ಅಂಚನೆ ತಣ್ಣೀರ್ಬಾವಿ ಕಡಲ ಕಿನಾರೆಡ್ ಪ್ರಥಮವಾದ ಭಜನೆ ಕಾರ್ಯಕ್ರಮನ ಪ್ರಾರಂಭ ಮಂತದ್ದು. ಭಜನೆ ಆಯ್ಬೊಕ್ಕ ಕದ್ರಿದ ಸ್ವಾಮೀಜಿಲು ಬತ್ತದ ಮೂಲು ಮಂಗಳಾರತಿ ಪುರ ಮಂತದ ಕಡಲಿಗೆ ಗಂಗಾ ಮಾತೆಗೆ ಪೇರು ಅರವಿನ ಕಾರ್ಯಕ್ರಮನ ಎಂಕ್ಲು ಮಂತದ. ಇನ್ನಿಲ್ಲ ಈ ಕಾರ್ಯಕ್ರಮ ಪೂರೆಲ್ಲ ಭಾಗವಹಿಸರಲ್ಲೇರು. ಹೆಚ್ಚಿನ ಸಂಖ್ಯೆಡ್ ಎಂಕ್ಲು ಕಡಲಿಗೆ ಕಸಬು ಕುಲ ಕಸಬುಗೆ ಎಂಕ್ಲು ರಜೆ ಪಾರ್ದು ಇನ್ನಿತ ಕಾರ್ಯಕ್ರಮನ ಆಚರಿಸ ಮಂತೊಂದುಲ್ಲ.
ಆತ್ಮೀಯರೇ, ಶ್ರಾವಣ ಮಾಸದ ಹುಣ್ಣಿಮೆಯ ಶುಭ ದಿನದಂದು ಕರಾವಳಿಯ ಮೊಗವೀರ ಸಮಾಜದವರು, ಮೀನುಗಾರ ಬಂಧುಗಳು ಪ್ರತಿ ವರ್ಷವೂ ಸಮುದ್ರ ಪೂಜೆಯನ್ನು ನಡೆಸುತ್ತಾ ಬರುವ ಒಂದು ಪದ್ಧತಿ, ಒಂದು ಸಂಪ್ರದಾಯ. ಇದು ಹಿರಿಯರ ಕಾಲದಿಂದಲೂ ನಡೆದು ಬಂದಂತಹ ಪದ್ಧತಿ, ಸಂಪ್ರದಾಯ. ಈಗ ಅದನ್ನು ನಾವು ಈಗಿನ ಪೀಳಿಗೆಯ ನಮ್ಮ ಮೊಗವೀರ ಬಂಧುಗಳು ಕೂಡ ಕರಾವಳಿಯಲ್ಲಿ ನಡೆಸಿಕೊಂಡು ಬರುತ್ತಿದ್ದಾರೆ. ಈಗ ಮಂಗಳೂರು ಮೊಗವೀರ ಏಳುಪಟ್ನ ಸಂಯುಕ್ತ ಸಭಾದ ಪರವಾಗಿ ಈ ತಣ್ಣೀರುಬಾವಿ ನದಿ ಕಿನಾರೆಯಲ್ಲಿ ಈ ಒಂದು ಸಮುದ್ರ ಪೂಜೆಯ ಆಚರಣೆಯನ್ನು ಪ್ರತಿ ವರ್ಷದಂತೆ ಈ ಬಾರಿಯೂ ನಾವು ಹಮ್ಮಿಕೊಂಡಿದ್ದೇವೆ. ಈ ಮಂಗಳೂರು ಮೊಗವೀರ ಏಳುಪಟ್ನ ಸಂಯುಕ್ತ ಸಭಾದಲ್ಲಿ ಬೋಳೂರು, ಬೊಕ್ಕಪಟ್ನ, ಕುದ್ರೋಳಿ 1, 2, 3ನೇ ಗ್ರಾಮ, ಹೊಯ್ಗೆ ಬಜಾರ್, ಬೋಳಾರ, ಜಪ್ಪು, ನೀರೇಶ್ವಲ್ಯ, ಪಡುಹೊಯ್ಗೆ, ಹೀಗೆ ವಿವಿಧ ಗ್ರಾಮಗಳ ಒಂದು ಒಕ್ಕೂಟ ಅದು ಮಂಗಳೂರು ಮೊಗವೀರ ಏಳುಪಟ್ನ ಸಂಯುಕ್ತ ಸಭಾ. ಈ ಸಭಾದ ಆಶ್ರಯದಲ್ಲಿ, ನೇತೃತ್ವದಲ್ಲಿ ತಣ್ಣೀರುಬಾವಿಯ ಈ ಕಡಲ ಕಿನಾರೆಯಲ್ಲಿ ಇಂದು ಸಮುದ್ರ ಪೂಜೆಯ ಈ ಒಂದು ಆಚರಣೆ ನಡೆಯುತ್ತಾ ಇದೆ. ಸಮುದ್ರ ಮೀನುಗಾರಿಕಾ ಋತು ಆರಂಭವಾಗುವ ಈ ಸಂದರ್ಭ, ಮುಂದೆ ಸಮುದ್ರದಲ್ಲಿ ಮೀನುಗಾರ ಬಂಧುಗಳಿಗೆ ಯಥೇಷ್ಟವಾದ ಮತ್ಸ್ಯ ಸಂಪಾದನೆ ಆಗಬೇಕು. ಅದೇ ರೀತಿ ಆಳ ಸಮುದ್ರದಲ್ಲಿ ಮೀನುಗಾರ ಬಂಧುಗಳಿಗೆ ಯಾವುದೇ ಒಂದು ಅಪಘಾತ, ಆಘಾತ, ಅಪಾಯ ಆಗದಂತೆ ಕೂಡ ಆ ಪರಮಾತ್ಮ ಭಗವಂತ ರಕ್ಷಣೆ ಕೊಡಬೇಕು. ಈ ಎಲ್ಲ ಒಂದು ಆಶಯವನ್ನು, ಈ ಒಂದು ಪ್ರಾರ್ಥನೆಯನ್ನು ಇಟ್ಟುಕೊಂಡು ಇಂದು ಈ ಸಮುದ್ರ ಪೂಜೆ ನಡೆಯುತ್ತಾ ಇದೆ. ನಮ್ಮ ಕದ್ರಿ ಮಠದ ಮತ್ತು ಮೊಗವೀರ ಸಮಾಜಕ್ಕೆ ಒಂದು ಸಂಬಂಧ ಇದೆ. ಆದುದರಿಂದ ಕದ್ರಿ ಮಠದ ವಕ್ತಾರರು, ಅಲ್ಲಿನ ವ್ಯಕ್ತಿಗಳು, ವಿಶೇಷ ಪ್ರತಿನಿಧಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಭಾಗಿಯಾಗುತ್ತಾರೆ. ಈ ಬಾರಿ ಕೂಡ ಇದು ಸಂಭ್ರಮದಲ್ಲಿ ಎಲ್ಲ ಮೊಗವೀರ ಬಂಧುಗಳ ಸಮಕ್ಷಮ ಕರಾವಳಿಯ ಈ ತಣ್ಣೀರುಬಾವಿ ಕಿನಾರೆಯಲ್ಲಿ ನಡೆಯುತ್ತಾ ಇದೆ. ಇದು ನೀವು ಕೂಡ ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಪ್ರತಿನಿಧಿಗಳು ಬಂದಿದ್ದೀರಿ, ನಿಮ್ಮನ್ನು ಕೂಡ ಸ್ವಾಗತ ಮಾಡುತ್ತಾ ಮುಂದಿನ ಮೀನುಗಾರಿಕಾ ಋತು ಮೀನುಗಾರ ಬಂಧುಗಳಿಗೆ ಎಲ್ಲ ರೀತಿಯಲ್ಲಿ ಒಳ್ಳೆಯ ಶುಭದಾಯಕವಾಗಲಿ ಅನ್ನುವ ಒಂದು ಹಾರೈಕೆಯೊಂದಿಗೆ ಈ ಒಂದು ಎರಡು ಅಭಿಪ್ರಾಯಗಳ.